ಅಂತಂದ್ರೆ ಅಡ್ಜಸ್ಟ್ಮೆಂಟ್, ಆಗ್ಲಿ ಬಿಡು, ಹೋಗ್ಲಿ ಬಿಡು, ಮಾಡ್ಲಿ ಬಿಡು ಅನ್ನೋ ಒಂದು ಸ್ವಭಾವ ಜಾಸ್ತಿ. ಯಾಕಂದ್ರೆ ಇಲ್ಲಿ 1 ಅಂತಂದ್ರೆ ರಾಜ, 9 ಅಂದ್ರೆ ಸೇನಾಧಿಪತಿ, ಅಧಿಕಾರನೂ ಸಿಗತ್ತೆ. 6 ಅಂದಾಗ ಲಕ್ಸುರಿನೂ ಸೇರುತ್ತೆ. ಡೆಡ್ ಆಪೋಸಿಟ್. ಆ ಕಡೆ ತಂದೆ ಮಗನೇ ಇರ್ಬೋದು, ನೀವು ನಿಮ್ಮಷ್ಟು ಮೂರ್ಖರು ಇನ್ನೊಬ್ರಿಲ್ಲ ಅಂತ ಹೇಳಿ ಇಷ್ಟಪಡ್ತೀನಿ. ಈ 8ನ್ನ ನಾವು ಗಂಟಂತನೂ ಅಂತೀವಿ, ಕಗ್ಗಂಟು ಅಂತನೂ ಅಂತಾರೆ. ಸೊ ಹಾಗಾಗಿ ನೀವು ಇದನ್ನ ಪ್ರಯತ್ನ ಪಡಲೇಬೇಕು, ನಿಮ್ಮ ಅವಕಾಶನ ನೀವು ಪಡ್ಕೊಳ್ಳೇಬೇಕು.
7ನೇ ತಾರೀಕು, ಏಳು ಬೀಳು ಅಂತ ಹೆಸರಲ್ಲೇ ಇದೆ. ಸೊ ಅಷ್ಟೇ ಡಿಫಿಕಲ್ಟ್ ಲೈಫ್ ಇವ್ರದ್ದಾಗಿರುತ್ತೆ. ಸೊ 7ನೇ ತಾರೀಕು ಹುಟ್ಟಿದಂಥವರ ವರ್ಷ ಭವಿಷ್ಯ 2026 ಬದಲಾವಣೆಯ ಹಾದಿ ಇದೆಯಾ?
ನೋಡಿ, 7 ಅಂತಂದಾಗ ಈ ವರ್ಷ ನಿಮಗೆ ಸಕ್ಸಸ್ ಕಾಣುತ್ತೆ. ಯಾಕಂದ್ರೆ ಇವೆಲ್ಲವೂ ಕೂಡ ಒಂದೇ ಫ್ಯಾಮಿಲಿ. ಈ ಒಂದಾಗ್ಬೋದು, ಎರಡಾಗ್ಬೋದು, ನಾಲ್ಕು ಆಗ್ಬೋದು, ಏಳಾಗ್ಬೋದು, ಇವೆಲ್ಲ ಒಂದೇ ಫ್ಯಾಮಿಲಿಗೆ ಸಂಬಂಧಪಟ್ಟಿರೋದ್ರಿಂದ ಸೊ 2026ನೇ ಟೋಟಲ್ 1 ಬರ್ತಾ ಇದೆ. ಸೊ ಅದಕ್ಕೆ 7ನೇ ನಂಬರು ಸಕ್ಸಸ್ ಕೊಟ್ಟೆ ಕೊಡುತ್ತೆ. ಮತ್ತು ಈ 7, 16, 25 ಇವೆಲ್ಲವೂ ಕೂಡ 7ನೇ ನಂಬರ್ಗೆ ರೂಲ್ ಆಗುವಂಥ ನಂಬರ್ಸು. ಸೊ ಅದರಲ್ಲಿ ಯಾವ ನಂಬರ್ಗೆ ಹೆಚ್ಚಿನ ಸಕ್ಸಸ್ಸು ಅಂದಾಗ, ಸೊ 16ನೇ ನಂಬರ್ ಅವ್ರಿಗೆ ಹೆಚ್ಚಿನ ಸಕ್ಸಸ್ನ ನೋಡ್ಬೋದು. ಯಾಕಂದರೆ ಅಲ್ಲಿ 1ನೇ ನಂಬರ್ ಪಾಸ್ ಆಗ್ತದೆ. ಸೊ ಆಗ ಅದಕ್ಕೆ ಸಕ್ಸಸ್ ನಾವು ತುಂಬ ಜಾಸ್ತಿ ನೋಡ್ಬೋದು. ಯಾಕಂದರೆ 1 ಅಂತಂದಾಗ ಅಧಿಕಾರನೂ ಸಿಗುತ್ತೆ, 6 ಅಂದಾಗ ಲಕ್ಸುರಿನೂ ಸೇರುತ್ತೆ. ಸೊ ಎರಡೂ ಸೇರಿದಾಗ 7ನೇ ನಂಬರ್ ಬರ್ತಾ ಇದೆ. ಸೊ ಈ ವರ್ಷ ಬರೀ ನೀವು ಬರೀ ರಿಸರ್ಚ್ ಆಗ್ಬೋದು ಅಥವಾ ಎಲ್ಲೋ ಒಂದು ಕಡೆ ಸುಮ್ಮನೆ ಕೂತಿರೋವಂಥದ್ದು ಆಗ್ಬೋದು, ಟೈಮ್ ವೇಸ್ಟ್ ಮಾಡಿದ್ರೆ ನೀವು ನಿಮ್ಮಷ್ಟು ಮೂರ್ಖರು ಇನ್ನೊಬ್ರಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. So it's a golden year. ನೀವು ಎಲ್ಲ ಪ್ರಯತ್ನ ಪಡಿ, ಏನು ಕೆಲಸ ಮಾಡ್ತಿದ್ದೀರ ಶ್ರದ್ಧೆಯಿಂದ ಮಾಡಿ. ಇನ್ನೂ ಹೊಸ ಕೆಲಸಗಳೇನಾದ್ರು ಪ್ರಯತ್ನ ಪಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ಪ್ರಯತ್ನ ಪಡಿ. ಯಾಕಂದರೆ 7ನೇ ನಂಬರ್ ಹೇಗೆ ಅಂತಂದ್ರೆ ಅಡ್ಜಸ್ಟ್ಮೆಂಟ್, ಆಗ್ಲಿ ಬಿಡು, ಹೋಗ್ಲಿ ಬಿಡು, ಮಾಡ್ಲಿ ಬಿಡು ಅನ್ನೋ ಒಂದು ಸ್ವಭಾವ ಜಾಸ್ತಿ. ಸೊ ನೀವು ಏನಾದ್ರು ಲಥಾರ್ಜಿಕ್ ಆಗಿದ್ರೆ, ಸೋಂಬೇರಿಗಳಾದರೆ ಈ ವರ್ಷ ನಿಮ್ಮ ಗೋಲ್ಡನ್ ಆಪರ್ಚುನಿಟಿನ ಮಿಸ್ ಮಾಡ್ಕೊಂಡಾಗೆ. ಸೊ ಈ ವರ್ಷ ನಿಮಗೆ ಭಾಳ ಸಕ್ಸಸ್ ಸಿಗುತ್ತೆ. ಸೊ ಹಾಗಾಗಿ ನೀವು ಇದನ್ನ ಪ್ರಯತ್ನ ಪಡಲೇಬೇಕು, ನಿಮ್ಮ ಅವಕಾಶನ ನೀವು ಪಡ್ಕೊಳ್ಳೇಬೇಕು. ಸೊ ಇದನ್ನ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಸೆಲೆನೈಟ್ ಬ್ರೇಸ್ಲೆಟ್ನ ಯೂಸ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಸಕ್ಸಸ್ ಸಿಗುತ್ತೆ. ಮತ್ತು ನೀರಲ್ಲೂ ಕೂಡ ಈ ಯೆಲ್ಲೋ ಕಲರ್ ವಾಟರ್ ಬಾಟಲಲ್ಲಿ ನೀರು ಸೇವನೆ ಮಾಡೋದ್ರಿಂದ ಕೂಡ ಬಹಳಷ್ಟು ಒಂದು ಸಕ್ಸಸ್ನ ಇವರು ನೋಡ್ಬೋದಮ್ಮ.
ಓಕೆ, 8ನೇ ತಾರೀಕು, 8 ಗಂಟು. ಇದು ಹಿರಿಯರು ಯಾವ ಥರ ಹೇಳಿದ್ದಾರೆ ಗೊತ್ತಿಲ್ಲ ಗುರುಗಳೇ, ಬಟ್ ಇವತ್ತಿನ ಸೈಂಟಿಫಿಕ್ ಸೊಲ್ಯೂಷನ್ಸ್ಗೆ ಅದು ಹೆಲ್ಪ್ ಆಗಬಹುದು. ಸೊ 8ನೇ ತಾರೀಕು ಹುಟ್ಟಿದಂಥವರ ಜೀವನ ಹೇಗಿದೆ 2026ರಲ್ಲಿ?
ನೋಡಿ, ಮೊದಲನಾಗಿ 8ನ್ನ ನಾವು ಗಂಟಂತನೂ ಅಂತೀವಿ, ಕಗ್ಗಂಟು ಅಂತನೂ ಅಂತಾರೆ. ಸೊ ನ್ಯೂಮರಾಲಜಿಕಲ್ ಪ್ರಕಾರ 8ನೇ ನಂಬರು ಅಷ್ಟೊಂದು ಸಕ್ಸಸ್ ಕೊಡೋಕ್ಕೆ ಇಲ್ದಿರ ಇರ್ಬೋದು, ಅಥವಾ ಕೆಲವೊಬ್ರು ಇನ್ಫಿನಿಟಿ ಸಿಂಬಲ್ ಅಂತಲೂ ಹೇಳೋರಿದ್ದಾರೆ. ಸೊ ಆ ಕಡೆ ಸಂಕಷ್ಟನೂ ಕೊಡುತ್ತೆ, ಸುಖನೂ ಕೊಡುತ್ತೆ. ಸೊ ನೀವು ಹೇಗೆ ಅದು ನಂಬರ್ನ ರೂಲ್ ಆಗುವಂಥವ್ರು ಹೇಗೆ ಅವ್ರ ವ್ಯಕ್ತಿತ್ವನ ರೂಪಿಸ್ಕೊಳ್ತೇವೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ 8ನೇ ನಂಬರ್ ಅಂದರೆ ಶನಿ ತತ್ವ, ಎಲ್ಲೋ ಒಂದು ಕಡೆ ನಿಧಾನ, ಮಂದಗತಿ. ಅದರಲ್ಲೂ ಕೂಡ ಯಾರು ಅವ್ರ ಮೈನ ಬಗ್ಗಿಸ್ತಾರೆ, ದಂಡಿಸ್ತಾರೆ ಅಂಥವ್ರಿಗೆ ಶ್ರಮ, ಯಾರು ಶ್ರಮ ಜಾಸ್ತಿ ಆಗ್ತಾರೆ ಅಂಥವ್ರಿಗೆ ಸಕ್ಸಸ್ ನೋಡ್ಬೋದು. ಯಾರು ಲೇಜಿ ಆಗ್ತಾರೆ, ಶಾರ್ಟ್ ಕಟ್ಸ್ ಇದನ್ನು ಟ್ರೈ ಮಾಡ್ತಾರೆ ಅಥವಾ ಸೋಂಬೇರಿಗಳಾಗ್ತಾರೆ, ಅವರ ಜೀವನದಲ್ಲಿ ಸಕ್ಸಸ್ ಪಡ್ಕೊಳ್ಳೋದು ಭಾಳ ಕಷ್ಟ. ಅದರಲ್ಲೂ ಕೂಡ 1ಕ್ಕೆ 8ಕ್ಕೆ ಡೆಡ್ ಆಪೋಸಿಟ್ ಅಂತ ಹೇಳ್ತೀವಿ. ನೋಡಿ, 1 ಮತ್ತು 8 ಡೆಡ್ ಆಪೋಸಿಟ್. ಆ ಕಡೆ ತಂದೆ ಮಗನೇ ಇರ್ಬೋದು, ಬಟ್ ಎಲ್ಲೋ ಒಂದು ಕಡೆ ಡೆಡ್ ಆಪೋಸಿಟ್ ಅಂತಲೂ ಕರೀತಾರೆ. ಬಟ್ ಈ ವರ್ಷ ನೀವು 100% ಶ್ರಮ ಹಾಕಿದ್ದೆ ಆದರೆ ನೀವು ಒಳ್ಳೆ ರಿಸಲ್ಟ್ಸ್ನ ನೋಡ್ಬೋದು. ಕರಿ ಎಲ್ಲೋ ಒಂದು ಕಡೆ 26 ಅಂದಾಗ ಕಡೆ 2 ನಂಬರ್ 8ನೇ ನಂಬರ್ಲೇ ಸೂಚನೆ ಮಾಡ್ತಾ ಇದೆ. ಸೊ ಅದು ಕೂಡ ನಿಮಗೆ ಅದೃಷ್ಟ ಕೊಡುತ್ತೆ. ಸೊ ಅದರಲ್ಲೂ ಯಾರು 26ನೇ ತಾರೀಕು ಪರ್ಟಿಕ್ಯುಲರ್ ಆಗಿ ಹುಟ್ಟಿದ್ದೀರಾ ಅವ್ರಿಗೆ ಈ ವರ್ಷ ಭಾಳ ಸಕ್ಸಸ್ ಕೊಡುತ್ತೆ. ನೋಡಿ, ಯಾವಾಗ ವರ್ಷದಲ್ಲಿ ಲಾಸ್ಟ್ 2 ಡಿಜಿಟ್ಸ್ ಇರುತ್ತಲ್ಲ, ಅದು ನಿಮ್ಮ ಬರ್ತ್ ಡೇಟ್ಗೆ ಏನಾದ್ರು ಮ್ಯಾಚ್ ಆದಾಗ ಆ ವರ್ಷ ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಟೋಟಲ್ ಅದು ನಿಮಗೆ ಸಕ್ಸಸ್ ಕೊಟ್ಟೇ ಕೊಡುತ್ತೆ. ಸೊ ಹಾಗಾಗಿ 8ನೇ ನಂಬರ್ ಅವರು ಈ ವರ್ಷ ನೀವು ಸಕ್ಸಸ್ನ ಪಡ್ಕೊಬೋದು. ಯಾಕಂದ್ರೆ ತುಂಬ ಅಷ್ಟೊಂದು ಅಪೋಸಿಟ್ ಅಂತಾನೂ ಹೇಳೋಕ್ಕಾಗಲ್ಲ. ನೀವು ಯಾವ ನೀರನ್ನ ಸೇವನೆ ಮಾಡ್ಬೋದು, ಯಾವ ಬಾಟಲಲ್ಲಿ ನೀರು ಸೇವನೆ ಮಾಡೋದು ಸಕ್ಸಸ್ ಸಿಗುತ್ತೆ ಅಂದಾಗ ನೀಲಿ ಬಾಟಲ್ಸ್, ನೀಲಿ ಕಲರ್ ವಾಟರ್ ಬಾಟಲ್ಸ್ನ ಬಳಕೆ ಮಾಡ್ಕೊಂಡು ನೀರು ಕುಡಿಯೋದ್ರಿಂದ ಭಾಳಷ್ಟು ಸಕ್ಸಸ್ನ ನೋಡ್ತೀರಾ. ಮತ್ತು ಲ್ಯಾಪಿಸ್ ಲಜುಲಿ ಅಂತ ಒಂದು ಬ್ರಾಸ್ಲೆಟ್ ಸಿಗುತ್ತೆ, ಆ ಬ್ರೇಸ್ಲೆಟ್ನ ಯೂಸ್ ಮಾಡ್ಕೊಂಡಾಗ್ಲೂ ಕೂಡ ಒಳ್ಳೆ ಪ್ರತಿಫಲವನ್ನು ನೀವು ನೋಡ್ಬೋದು. ಸೊ ಈ ವರ್ಷ ನೀವು ಸಂಕಷ್ಟ ಅಂತ ಕೂರೋದು ಬೇಡ, ಈ ವರ್ಷ ತುಂಬಾ ಅದೃಷ್ಟನೂ ಕೊಡುತ್ತೆ. ಅದರಲ್ಲೂ 26ನೇ ತಾರೀಕುವರೆಗೆ ತುಂಬಾ ಅದೃಷ್ಟ ಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲಮ್ಮ.
ಓಕೆ, 9ನೇ ತಾರೀಕು ಕೊನೆಯ ಸಂಖ್ಯೆ, ಆದ್ರೂ ನಾವು ಅದನ್ನ ತೆಗೆದು ಹಾಕೋ ತರ ಇರೋದಿಲ್ಲ. ಸೊ ಯಾವ ತರ ಅದೃಷ್ಟ ಇದೆ 2026ರಲ್ಲಿ, ಮತ್ತೆ ಏನ್ ಸಂಕಷ್ಟಗಳು ಎದುರಾಗುತ್ತೆ, ಏನ್ ಮುನ್ನೆಚ್ಚರಿಕೆ ವಹಿಸ್ಬೇಕು?
ನೋಡಿ, 9ನೇ ನಂಬರ್ ಅಂದಾಗ ತುಂಬಾ ಲಾಯಲ್ ನಂಬರ್ ಅಂತ ಹೇಳ್ತೀವಿ. ಅವರ ಮಾಸ್ಟರ್ಗೆ ಅವರು ತುಂಬಾ ಮರ್ಯಾದೆ ಕೊಡುವಂತ ವ್ಯಕ್ತಿಗಳಾಗಿರ್ತಾರೆ. ಯಾಕಂದ್ರೆ ಇಲ್ಲಿ 1 ಅಂತಂದ್ರೆ ರಾಜ, 9 ಅಂದ್ರೆ ಸೇನಾಧಿಪತಿ. ಅಂದ್ರೆ ರಾಜನಿಗೆ ಆ ಸೇನಾಧಿಪತಿ ಒಳ್ಳೆ ಮ್ಯಾಚ್ ಆದ್ರೆ ಎಂಥ ರಾಜ್ಯ ಬೇಕಾದ್ರೂ ಗೆಲ್ಬೋದು ಅಂತ ಹೇಳ್ತಾ ಇರ್ತೀವಿ.
ಖಂಡಿತ.
ಸೊ ಅಷ್ಟು ಅದ್ಭುತವಾದಂಥ ಶಕ್ತಿ ಇರುವಂತ ಒಂದು ನಂಬರ್ ಆದ್ರೆ 9ನೇ ನಂಬರು ಬಹಳ ಮಾನವೀಯತೆ ಇರುವಂತ ಒಂದು ನಂಬರ್ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಯಾರಿಗಾರು ಕಷ್ಟ ಅಂದಾಗ ಮೊದಲು ಹೋಗುವಂತ ಜೀವಿಗಳು ಯಾರು ಅಂತಂದ್ರೆ ಈ 9ನೇ ನಂಬರ್ ಅವರು. ಅದರಲ್ಲೂ 1ಕ್ಕೆ 9ನೇ ನಂಬರ್ ಕಾಂಬಿನೇಷನ್ ಅಂದಾಗ ನೀವು ಹೇಳೋಂಗೆ ಇಲ್ಲ, ಬಹಳ ಸಕ್ಸಸ್ ಸಿಗುತ್ತೆ. ಬಟ್ ಒಂದು ಏನು ಅಂತಂದ್ರೆ ಕೋಪ ಕಮ್ಮಿ ಮಾಡ್ಕೊಬೇಕು. ಆ ಕೋಪ ಕಮ್ಮಿ ಮಾಡ್ಕೊಂಡಿಲ್ಲ ಅಂದಾಗ ಆ ಸಕ್ಸಸ್ ಏನಿದೆ ಅದು ಉಲ್ಟಾ ಆಗ್ಬಿಡುತ್ತೆ. ಸೊ ಇದು ಅನ್ಪ್ರಿಡಿಕ್ಟಬಲ್ ನೇಚರ್ ಅಂತ ಹೇಳ್ತೀವಿ 9ನೇ ನಂಬರ್ ಅವರು. ಸೊ ಈ ನಾವು ನೋಡಿದೀವಿ ಲಾಸ್ಟ್ ಇಯರು 2025 9ನೇ ನಂಬರು, ಈ 9ನೇ ನಂಬರ್ ಅವ್ರಿಗೆ ಬಹಳ ಒಳ್ಳೆ ಸಕ್ಸಸ್ ಸಿಕ್ಕಿತ್ತು.
ಸೊ ಈ ವರ್ಷ ನಿಮಗೆ ಸಕ್ಸಸ್ ಇದೆ. ಸ್ವಲ್ಪ ಕೋಪ ಕಂಟ್ರೋಲ್ ಮಾಡ್ಕೊಳ್ಳಿ, ಮೆಡಿಟೇಷನ್ ಮಾಡೋದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಮ ಏನೇ ಇನ್ವೆಸ್ಟ್ಮೆಂಟ್ ಇದ್ರೂ ಕೂಡ ಸ್ವಲ್ಪ ನೋಡ್ಕೊಂಡು ಇನ್ವೆಸ್ಟ್ ಮಾಡಿ. ಸ್ವಲ್ಪ ಸ್ಪೀಡನ್ನ ಕಮ್ಮಿ ಮಾಡ್ಕೊಬೇಕಾಗತ್ತೆ. ಮತ್ತೆ ವಾಹನ ಚಲಾಯಿಸೋದ್ರಲ್ಲಿ ನೋಡ್ಕೊಂಡು ಮಾಡಬೇಕಾಗತ್ತೆ. ಸೊ ಇಷ್ಟನ್ನ ಗಮನದಲ್ಲಿ ಇಟ್ಕೊಂಡಿದೆ ಆದ್ರೆ ಬಹಳ ಒಳ್ಳೆ ಸಕ್ಸಸ್ನ ಇವರು ಕಾಣ್ಬೋದು. ಸೊ ಇವರು ಕೂಡ ಒಂದು ಎಲ್ಲೋ ವಾಟರ್ ಬಾಟ್ಲಲ್ಲಿ ನೀರು ಕುಡಿಯೋದ್ರಿಂದ ಬಹಳ ಸಕ್ಸಸ್ ಸಿಗುತ್ತೆ. ಮತ್ತೆ ರೆಡ್ ಕಾರ್ನೇಲಿಯನ್ ಅನ್ನೋ ಒಂದು ಬ್ರೇಸ್ಲೆಟ್ ಇದೆ, ಅದನ್ನ ವೇರ್ ಮಾಡೋದ್ರಿಂದ ಇವ್ರಿಗೆ ಒಳ್ಳೆ ಸಕ್ಸಸ್ನ ನೋಡ್ಬೋದಮ್ಮ.
ಓಕೆ, 1ರಿಂದ 9 ನಿಜವಾಗ್ಲೂ ಇಷ್ಟೆಲ್ಲ ವಿಷಯಗಳು ಅಡಗಿದೆ. ಅದು ಸಂಖ್ಯಾಶಾಸ್ತ್ರದ ಮುಖೇನ ಒಂದಷ್ಟು ಚಿಕ್ಕ ಪುಟ್ಟ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಮುಂದೆ ಆಗುವಂತ ಅಪಘಾತಗಳನ್ನ, ಅನಾಹುತಗಳನ್ನೆಲ್ಲ ಎದುರಿಸಬಹುದು. ಅದಕ್ಕೆ ನಾವು ಮುಂಚೆನೆ ಪ್ರಿಪೇರ್ ಆಗಿರಬಹುದು ಅನ್ನೋದನ್ನ ತಿಳಿಸಿದ್ರೆ, ಸ್ಪೆಷಲಿ 2026 ಹೇಗಿರುತ್ತೆ ನಿಮ್ಮ ನಿಮ್ಮ ಹುಟ್ಟಿದ ದಿನಾಂಕದ ಅನುಸಾರ ಅಂತ ಹೇಳಿ ಇದೊಂದು ಕಾರ್ಯಕ್ರಮ ಅನ್ನೋದಕ್ಕಿಂತ ಒಂದು ಎಚ್ಚರಿಕೆಯ ಗಂಟೆ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಧನ್ಯವಾದ ಗುರುಗಳೇ.
ನಮಸ್ತೆ ಅಮ್ಮ.